ದಸರಾ ರಜಾ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾವು ವರ್ಕಿಂಗ್ ಡೇಸ್ 8 ದಿನ ಅಲ್ಲ, 8 ದಿನ ಅಲ್ಲ, 8 ದಿನಗಳು.
ಬಾಕಿ ಸಂಡೇ ಸ್ಯಾಟರ್ಡೆ ಸೇರಿ.
ಸ್ಯಾಟರ್ಡೆ ಸಂಡೇ ಎಲ್ಲ ಸೇರ್ಕೊತವೆ.
10 ದಿವಸ ಆಗ್ತದೆ ಸರ್, 12 ದಿವಸ ಆಗ್ತದೆ.
ಒಟ್ಟು 12 ದಿನದಲ್ಲಿ ಸಂಪೂರ್ಣ ಸರ್ವೆ ಕಾರ್ಯ ಮುಗೀತದೆ. ಮುಗೀತು. ಏನಾರ ಕೇಳಂಗಿದ್ರೆ ಕೇಳಿ.
ಆಮೇಲೆ ಒಂದು ನಿಮಿಷ. ಆಮೇಲೆ ಏನು ರಜಾ ನಾವು ಕೊಟ್ಟಿರ್ತೀವಲ್ಲ, ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಬಾರ್ದು ಅಂತ ನಮ್ಮ ಶಾಲಾ ಶಿಕ್ಷಕರ ಸಂಘದವರೇ ನಾವು ವಿದ್ಯಾರ್ಥಿಗಳಿಗೆ ಮುಂದೆ ವಿಶೇಷ ಬೋಧನಾ ಅವಧಿಯನ್ನ ನಡೆಸ್ತೇವೆ ಅಂತ ಅವರು ಕೂಡ ಅಫಿಷಿಯಲ್ ಆಗಿ ನಮಗೆ ರೈಟಿಂಗ್ ನಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಅದೊಂದು ಹೇಳಪ್ಪ.
ಸೊ ಯಾರಿಗೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುದಿಲ್ಲ. ಈಗ ಏನ್ ನಾವು ರಜಾ ಅವ್ರಿಗೆ ಕೊಡ್ತಾ ಇದೀವಿ, ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕೆ ಅದಕ್ಕೆ time extension local ಹೋಗಿ ಬಿಟ್ಟು ಸ್ಪೆಷಲ್ ಕ್ಲಾಸ್ ತಗೊಂಡ್ಕೊಂಡು ಒಂದೊಂದು ಗಂಟೆ ಎಕ್ಸ್ಟೆನ್ಷನ್ ಮಾಡಿ ಆ ಲೋಕಲ್ಗೆನೆ ನಾವು ಅದನ್ನ ಬಿಡ್ತೇವೆ.
ಸ್ಪೆಷಲ್ ಕ್ಲಾಸ್ ತಗತ್ತೆ ಮುಗಿಸ್ತಾರೆ.
ಸೊ ಆ ಪಾಠಗಳೇನಿದೆ, ಆ ಪಾಠ ಪ್ರವಚನಗಳನ್ನ ಯಾವ ಕಾರಣಕ್ಕೂ ತೊಂದರೆ ಆಗದ ರೀತಿಲಿ ನಾವು ನೋಡ್ಕೊಳ್ತೇವೆ.